ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೋಡಿ ನಿತ್ಯ ಪುಷ್ಪ ಮತ್ತು ಕೆಲವು ನನ್ನ ಗಾರ್ಡನ್ನಲ್ಲಿ ಈಗ ಯಾವ್ಯಾವುದು ಹೂವಾಗಿದೆ ಕೆಲವು ಮಾತ್ರ ತೋರಿಸಿದ್ದೀನಿ. ಹಾಗೆ ದಾಸವಾಳ ಗಿಡನ ನಾನು ಕಟಿಂಗಿಂದ ಬೆಳೆಸಿದ್ನಲ್ಲ, ಆ ದಾಸವಾಳ ಗಿಡ ಎಷ್ಟು ಚಿಗುರು ಬಂದಿದೆ ಅಂತ ಲಾಸ್ಟಲ್ಲಿ ತೋರಿಸಿದ್ದೀನಿ. ಮತ್ತು ನಾನು ಬೇಸಿಗೆಯಲ್ಲಿ ಗುಲಾಬಿ ಗಿಡದ ಆರೈಕೆನ ಹೇಗೆ ಮಾಡೋದು ಅಂತ ಒಂದು ವಿಡಿಯೋದಲ್ಲಿ ಹಾಕಿದ್ದೆ. ಆ ವಿಡಿಯೋದಲ್ಲಿ ಯಾವ ಗುಲಾಬಿ ಗಿಡನ ನಾನು ಆರೈಕೆ ಮಾಡಿದ್ನೋ ಆ ಗಿಡದ ಅಪ್ಡೇಟನ್ನು ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಚಿಗುರು ಬಂದಿದೆ, ನೀವು ನೋಡ್ಬೋದು. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಒಂದು ಲೈಕ್ ಮಾಡಿಬಿಡಿ ನನ್ನ ನನ್ನ ಈ ವಿಡಿಯೋಸ್ಗೆ, ಈ ದಾಸವಾಳ ಗಿಡ ಮತ್ತು ನಿತ್ಯಪುಷ್ಪ ಹೂವಿಗೆಲ್ಲ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ, ಇನ್ನು ಹೆಚ್ಚೆಚ್ಚು ವಿಡಿಯೋಸನ್ನು ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ದಾಸವಾಳ ಹೂವಾಗಿದೆ. ಕೆಲವು ಮಾತ್ರ ಇಲ್ಲಿ ತೋರಿಸಿದ್ದೀನಿ. ನನ್ನ ಹತ್ರ ತುಂಬ ದಾಸವಾಳ ಗಿಡ ಇಲ್ಲ. ನಾನು ಹೋದ ವರ್ಷ ಈ ಟೈಮಲ್ಲಿ ನೆಟ್ಟು ಬೆಳೆಸಿರೋ ಗಿಡ ಈಗ ಹೂವಾಗ್ತಾ ಇದೆ. ತುಂಬ ಚೆನ್ನಾಗಿ ಕಟಿಂಗಿಂದನೇ ಬೆಳೆಸಿದ್ದೀನಿ. ಇದು ನೋಡಿ ಗುಲಾಬಿ ಗಿಡ, ಗುಲಾಬಿ ಗಿಡ ಚೆನ್ನಾಗಿ ಹೂ ಬಿಡ್ತಾ ಇದೆ. ಎಲ್ಲವನ್ನೂ ತೋರಿಸಿಲ್ಲ ನಾನಿವತ್ತು. ದಾಸವಾಳ ಗಿಡ. ಫ್ರೆಂಡ್ಸ್, ನಾನು ತುಂಬಾ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ದಾಸವಾಳ ಕಟಿಂಗನ್ನು ಹೇಗೆ ಬೆಳೆಸೋದು ಅಂತ ಹೇಳಿದ್ದೀನಿ. ಗುಲಾಬಿ ಗಿಡದ ಆರೈಕೆನ ಹೇಗೆ ಮಾಡೋದು ಅಂತ ಹೇಳಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಿತ್ಯ ಪುಷ್ಪ, ನೆಲದಲ್ಲೇ ಇದೆ. ಇದರೆಲ್ಲ ಆರೈಕೆನ ಹೇಗೆ ಮಾಡೋದು ಅಂತ ಮುಂದಿನ ವಿಡಿಯೋಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಯಾಕಂದರೆ ನಾನು ಮಾಡಿ ನೋಡಿದ ಮೇಲೆ ನಿಮಗೆ ಹೇಳಬೇಕಲ್ವಾ. ಹಾಗಾಗಿ ನಾನು ಮುಂದಿನ ವಿಡಿಯೋಗಳಲ್ಲಿ ಈ ಗಿಡಗಳಿಗೆಲ್ಲ ಏನೇನು ಮಾಡಿದ್ದೀನಿ ಅನ್ನೋದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ನೀವು ಎಲ್ಲ ಗಿಡಗಳನ್ನು ಬೆಳೆಸ್ಬೋದು. ಮತ್ತು ಯಾವುದಾದ್ರೂ ಗಿಡನ ಬೆಳೆಸೋದು ಹೇಗೆ ಅಂತ ನಿಮಗೆ ಬೇಕಂದರೆ ಕೇಳಿ. ನನ್ನ ಹತ್ರ ಇರೋ ಗಿಡಗಳನ್ನು ಮಾತ್ರ ನಾನು ಹೇಳ್ಬೋದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನೋಡಿ, ನಾನು ಗುಲಾಬಿ ಗಿಡ ಆರೈಕೆ ಮಾಡಿದ್ನಲ್ಲ, ನೋಡಿ ಎಂಟು ದಿನಕ್ಕೆಲ್ಲ ಎಷ್ಟೊಂದು ಚಿಗುರು ಬಂದಿದೆ ಅಂತ. ನೀವು ಆ ವಿಡಿಯೋನ ನೋಡಿ ಈ ವಿಡಿಯೋನ ನೋಡಿ. ಯಾಕಂದರೆ ನಾನು ಎಂಡ್ ಕಾರ್ಡಲ್ಲಿ ಹಾಕ್ತೀನಿ. ಯಾಕಂದರೆ ಈ ಗಿಡ ಚಿಗುರುಗಳೇ ಇರಲಿಲ್ಲ, ಅಷ್ಟೊಂದು ಹೂವು ಇರಲಿಲ್ಲ, ಚಿಗುರು ಇರಲಿಲ್ಲ, ಏನೂ ಇರಲಿಲ್ಲ. ನಾನು ಆರೈಕೆನ ಮಾಡಿದ ಮೇಲೆ ನೋಡಿ ಎಂಟು ದಿನಕ್ಕೆಲ್ಲ ಎಷ್ಟೊಂದು ಚಿಗುರು ಬರ್ತಾ ಇದೆ, ತುಂಬಾ ಚಿಗುರು ಬಂದಿದೆ. ನೀವು ಆ ವಿಡಿಯೋನ ನೋಡಿ ಅದೇ ರೀತಿ ಮಾಡಿ, ತುಂಬ ಚೆನ್ನಾಗಿ ಚಿಗುರುಗಳು ಬರುತ್ತೆ. ನೋಡಿ ಇದು ಹದಿನೈದು ದಿವಸಕ್ಕೆಲ್ಲ ಮೊಗ್ಗು ಬಿಟ್ಟಿದೆ, ಎಷ್ಟೊಂದು ಮೊಗ್ಗು ಬಿಟ್ಟಿದೆ ಅಂತ ನೋಡಿ. ನಾನು ಒಂದೇ ವಿಡಿಯೋದಲ್ಲಿ ಅಪ್ಡೇಟನ್ನು ಕೊಡಲಿಕ್ಕಾಗಲಿಲ್ಲ, ಹಾಗಾಗಿ ಈ ವಿಡಿಯೋದಲ್ಲಿ ಅದರ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ.
ನೋಡಿ, ಎಷ್ಟೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೊಗ್ಗುಗಳು ಬಂದಿದೆ. ಎಲ್ಲ ಚಿಗುರುಗಳಲ್ಲೂ ಮೊಗ್ಗು ಬಂದಿದೆ. ಇದೇ ರೀತಿ ನಿಮ್ಮ ಗುಲಾಬಿ ಗಿಡದಲ್ಲೂ ಹೂವು ಬರಬೇಕು ಅಂದರೆ ಆ ವಿಡಿಯೋನ ನೋಡಿ, ನಾನು ಹೇಗೆ ಹೇಗೆ ಆರೈಕೆನ ಮಾಡಿದ್ದೀನಿ ಅಂತ ನೋಡಿ ಮಾಡಿ. ಮಳೆಗಾಲದಲ್ಲಿ ಬೇರೆ ಥರ ಮಾಡಬೇಕಾಗತ್ತೆ. ಇದು ನೋಡಿ, ನಾನು ದಾಸವಾಳ ಕಟಿಂಗನ್ನು ಹಾಕಿರೋದು. ಇಷ್ಟು ದಿವಸ ನಾನು ತೆಗೆದೇ ಇಲ್ಲ. ಇದಕ್ಕೆ ನೀರು ಹಾಕೋದು ಬೇಡ ಅಂತ ಕಾಮೆಂಟಲ್ಲಿ ಒಂದಿಬ್ಬರು ಕೇಳಿದರು. ಬೇಕಾಗಲ್ಲ, ಯಾಕಂದರೆ ಅದರಲ್ಲಿ ಬೆವರತ್ತೆ ಆ ಕವರು, ಆ ನೀರೇ ಸಾಕಾಗತ್ತೆ. ನಾವು ಮೊದಲ ನೀರು ಹಾಕಿರ್ತೀವಲ್ಲ, ಅದೇ ನೀರೇ ಸಾಕಾಗತ್ತೆ. ನಾನು ಒಂದು ದಿವಸನೂ ತೆಗೆದು ನೋಡಿಲ್ಲ. ಈಗ ನಿಮ್ಮ ಎದುರಿಗೆ ನಾನು ಇದನ್ನು ತೆಗೆದು ತೋರಿಸ್ತಾ ಇದ್ದೀನಿ. ಆ ವಿಡಿಯೋ ನಾನು ನಿಮ್ಮ ಎಂಡ್ ಕಾರ್ಡಲ್ಲಿ ಹಾಕ್ತೀನಿ, ನೋಡಿಲ್ಲ ಅಂದರೆ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ. ಈ ಮೆಥಡಲ್ಲಿ ನಾವು ದಾಸವಾಳ ಕಟಿಂಗನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ ನಿಧಾನವಾಗಿ ಬಿಡಿಸಿ, ಯಾಕಂದರೆ ಸ್ವಲ್ಪ ಅನ್ನೋದು ಜಸ್ಟ್ ಬೇರು ಬರ್ತಾ ಇರುತ್ತೆ ಅಷ್ಟೇ. ಈಗ ಒಂದು ತಿಂಗಳಿಗೆ ಅದು ಗಟ್ಟಿಯಾಗಿ ಬೇರು ಬರಲಿಕ್ಕೆ ನಲವತ್ತೈದು ದಿವಸ ಅಂದರೆ ಟ್ವೆಂಟಿ ಫೋರ್ ಡೇಸ್ ಆದರೂ ಬೇಕಾಗತ್ತೆ. ಹಾಗಾಗಿ ಸ್ವಲ್ಪನೂ ಶೇಕ್ ಮಾಡಬೇಡಿ. ಜಸ್ಟ್ ಬೇರು ಬರೋ ಟೈಮಲ್ಲಿ ನಾವು ಶೇಕ್ ಮಾಡಿಬಿಟ್ರೆ ಅದು ಬೇರು ಕಟ್ಟ ಕಟ್ಟಾಗಿಬಿಡುತ್ತೆ. ಹಾಗಾಗಿ ಶೇಕ್ ಮಾಡಬೇಡಿ, ಅಲುಗಾಡಿಸ್ಬೇಡಿ. ನೋಡಿ, ಇದು ಸ್ವಲ್ಪ ನೀರು ಆರಿದೆ, ಇದಕ್ಕೆ ಸ್ವಲ್ಪ ನೀರು ಹಾಕಿಡ್ತೀನಿ. ಸ್ವಲ್ಪ ಬೇರು ಬಾಡ್ದ ಹಾಗಾಗಿದೆ ನೋಡಿ, ಡ್ರೈ ಆಗಿದೆ ಮಣ್ಣು. ಅಷ್ಟೊಂದು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಸ್ವ ಗಿಡ ಸತ್ತಿಲ್ಲ, ಆದರೆ ಬೇರು ಬರಲಿಕ್ಕೆ ನಲವತ್ತೈದು ದಿವಸ ಬೇಕಾಗತ್ತೆ. ಹಾಗಾಗಿ ನಾವು ಇದನ್ನು ಈಗಲೇ ತೆಗೆಯೋದು ಬೇಡ, ಮತ್ತೆ ಕಟ್ಟಿಟ್ಬಿಡ್ತೀನಿ. ಚಿಗುರು ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ. ನಾವು ಹಾಗೆ ನೆಟ್ಟರೆ ಎಲ್ಲ ಗಿಡ ಎಲೆಗಳೆಲ್ಲ ಬಾಡೋಗ್ಬಿಡತ್ತಲ್ಲ, ಹಾಗಾಗಿಲ್ಲ ನೋಡಿ. ಇದು ಆಲ್ರೆಡಿ ಜಸ್ಟ್ ಬೇರು ಬರೋ ಸ್ಟೇಜಲ್ಲಿದೆ. ಹಾಗಾಗಿ ನಾವು ಈಗ ಅದನ್ನು ಕಿತ್ತು ನೋಡಬಾರ್ದು. ನಾವು ಒಂದು ಸೀಸನ್ ಅಂದರೆ ಈಗ ನೆಟ್ಟರೆ ಇನ್ನು ಮಳೆಗಾಲ ಮುಗಿಯೋವರೆಗೆ ನಾವು ಇದನ್ನು ಸ್ವಲ್ಪ ಶೇಡಲ್ಲಿ ಇಟ್ಬಿಡಿ. ಈಗಲೇ ರೀಪಾಟಿಂಗ್ ಮಾಡೋದು ಬೇಡ, ಯಾಕಂದರೆ ಅದೇನು ಜಸ್ಟ್ ಬೇರು ಬರ್ತಾ ಇರೋವಾಗ ನಾವು ಅದನ್ನು ರೀಪಾಟಿಂಗ್ ಮಾಡಿದರೆ ಬೇರು ಕಟ್ಟಾಗೋ ಸಾಧ್ಯತೆ ಇರುತ್ತೆ, ಬೇರು ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ನಾವು ಇನ್ನು ಒಂದು ಸೀಸನ್ ಹಾಗೆ ಬಿಟ್ಬಿಡಿ, ಆಮೇಲೆ ಅದನ್ನು ರೀಪಾಟಿಂಗ್ ಮಾಡಿ. ಹಾಗೆ ಹಾಗಾದರೆ ಮಾತ್ರ ಚೆನ್ನಾಗಿ ಬರುತ್ತೆ. ನೋಡಿ, ಇದು ತುಂಬ ಚೆನ್ನಾಗಿ ಚಿಗುರು ಬಂದಿದೆ.
ನೋಡಿ, ಚೆನ್ನಾಗಿ ಬಂದಿದೆ ಈ ಗಿಡಗಳು. ಸ್ವಲ್ಪನೂ ನೀರು ಆರಿಲ್ಲ, ಇದು ನೀರು ಡ್ರೈ ಆಗಿಲ್ಲ. ಈ ಕವರಿಂದು ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಚಿಗುರು ಬರ್ತಾ ಇದೆ, ಹೊಸ ಚಿಗುರು ಬರ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಆಲ್ಮೋಸ್ಟು ಎಲ್ಲ ಕಟಿಂಗು ಚಿಗುರು ಬರ್ತಾ ಇದೆ. ಇದು ತೊಂಬತ್ತು ಪರ್ಸೆಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಚಿಗುರಿದೆ ಅಂತಲೇ ಹೇಳ್ಬೋದು, ಎರಡೂ ಕವರಿನ ಕಟಿಂಗು ಕೂಡ. ಆದರೆ ನಾವೀಗ ಅದನ್ನು ಬೇರನ್ನ ಡಿಸ್ಟರ್ಬ್ ಮಾಡಿದರೆ ಬೇರು ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನಿದನ್ನು ಮತ್ತೆ ಹಾಗೆ ಬಿಟ್ಬಿಡ್ತೀನಿ, ಇದಕ್ಕೆ ಕಟ್ಟೋಕ್ಕೆ ಹೋಗಲ್ಲ. ಈ ಕವರಿಗೆ ತುಂಬ ಚಿಗುರು ಬರ್ತಾ ಇದೆ, ಇನ್ಮೇಲೆ ಕಟ್ಟೋ ಅವಶ್ಯಕತೆ ಇರಲ್ಲ. ಆದರೆ ಈ ಮಳೆ ನೀರು ತಾಗದೇ ಇರೋ ಹಾಗೆ ನಾವು ಇದನ್ನು ಸೇವ್ ಮಾಡ್ಕೋಬೇಕು. ತುಂಬ ಮಳೆ ನೀರು ತಾಗಿದರೆ ಕೊಳ್ತು ಹೋಗ್ಬಿಡತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ, ಆಲ್ಮೋಸ್ಟ್ ಬಂದಿದೆ ಅಂತಲೇ ಹೇಳ್ಬೋದು ಎಲ್ಲ ಕಟಿಂಗು. ನೋಡೋಣ, ಕೆಲವೊಂದು ಸಾರಿ ನಾವು ಈ ಕವರ್ನ ತೆಗೆದ ಮೇಲೆ ಒಂದೊಂದು ಕಟಿಂಗು ಸಾಯೋ ಸಾಧ್ಯತೆ ಇರುತ್ತೆ. ಇನ್ಮೇಲೆ ನೋಡಬೇಕು. ನೋಡಿ, ಈ ಎರಡೂ ಕವರಿಗೂ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾನು ಆ ಕವರ್ನ ಹಾಗೆ ಕಟ್ಟಿಬಿಡ್ತೀನಿ. ಯಾಕೋ ಸ್ವಲ್ಪ ಬಾಡ್ದಾಗಿದೆ, ಹಾಗಾಗಿ ಮತ್ತೆ ಕಟ್ಟಿಡ್ತೀನಿ. ನೋಡೋಣ, ಕೆಲವೊಂದು ವೆರೈಟಿ ಸ್ವಲ್ಪ ಲೇಟಾಗತ್ತೆ ಅದು ಚಿಗುರಲಿಕ್ಕೆ, ಬೇರು ಬರಲಿಕ್ಕೆ. ಹಾಗಾಗಿ ಎಲ್ಲ ವೆರೈಟಿ ಕಟಿಂಗು ಒಂದೇ ಪ್ರಮಾಣದಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ವೆರೈಟಿ ಅದು ಬೇರು ಬರೋ ಟೈಮು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ನಾವು ಅದಕ್ಕೆ ಟೈಮ್ ಕೊಡಬೇಕಾಗತ್ತೆ. ನಲವತ್ತೈದು ದಿವಸ ಅದು ಗಟ್ಟಿಯಾಗಿ ಬೇರು ಬರಲಿಕ್ಕೆ ಬೇಕೇ ಬೇಕು. ಹಾಗಾಗಿ ಶೇಕ್ ಮಾಡಬೇಡಿ. ಈ ವಿಡಿಯೋದಲ್ಲಿ ಇಷ್ಟು ಅಪ್ಡೇಟನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ಅಪ್ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ. ಹಾಗೆ ಮತ್ತು ಯಾವ ವಿಡಿಯೋ ಬೇಕು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye.